Chikmagalur ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಇವರ ಸಹಯೋಗದೊಂದಿಗೆ ವಕೀಲರ ಸಂಘದ ವತಿಯಿಂದ ಕಾನೂನು ಉಪನ್ಯಾಸ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ನ್ಯಾಯಾಧೀಶರು, Karnataka ಜುಡಿಷಿಯಲ್ ಅಕಾಡೆಮಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾಗಿ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಆರ್ ವೆಂಕಟ ಸುದರ್ಶನ್ ಸಾಹೇಬರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
Chikkamagaluru ಸತ್ರ ನ್ಯಾಯಾಧೀಶರಾದ ಹನುಮಂತಪ್ಪ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಆರ್ ವೆಂಕಟ ಸುದರ್ಶನ್ ಸಾಹೇಬರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ವಕೀಲರ ಸಂಘದ ಉಪಾಧ್ಯಕ್ಷರು ಎಸ್ ಶರತ್.
ಕಾರ್ಯಕ್ರಮ ಟ್ರೈನಿಂಗ್ ಏನು ಕೊಟ್ಟಿದ್ದರು, ಸೊ ಅದರಲ್ಲಿ ಸಂಪನ್ಮೂಲಗಳು ವ್ಯಕ್ತಿಗಳು ವೆಂಕಟ ಸುದರ್ಶನ್ ಸಾಹೇಬರು ಸಹ ಒಬ್ಬರಾಗಿದ್ದರು. ತುಂಬ ಸಬ್ಜೆಕ್ಟ್ ಬಗ್ಗೆ knowledgeable, not only for this ಈಗೇನು ಸಬ್ಜೆಕ್ಟ್ ಇದೆ, ನಾವು ಆ್ಯಸ್ ಎ ಜುಡಿಷಿಯಲ್ ಆಫೀಸರ್ಸ್ ಆಗಿ ಟ್ರೈನಿಂಗ್ ಹಾಕಿದ ಸಂದರ್ಭದಲ್ಲೂ ಸಹ ಸಾಹೇಬರು ನಮಗೆ ಸಾಕಷ್ಟು ಸಬ್ಜೆಕ್ಟ್ಸ್ ಬಗ್ಗೆ ಟೀಚ್ ಮಾಡ್ತಾಯಿದ್ರು. ಹಾಗಾಗಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳೋಣ. ಕೇವಲ 3 ದಿನದಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳನ್ನು ಮನನ ಮಾಡಿಕೊಳ್ಳಿಕ್ಕೆ ಅಷ್ಟು ಶೀಘ್ರವಾಗಿ ಏನು ಈ ಸಬ್ಜೆಕ್ಟ್ ಬಗ್ಗೆ ನಾವು ನಾಲೆಡ್ಜಬಲ್ ಗೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದರೂ ಕೂಡ ಅದ್ರ ಬಗ್ಗೆ ಹೈಲೈಟ್ಸನ್ನು ನಮಗೆ ತಿಳಿಸ್ಕೊಡ್ತಾರೆ. ನಂತರದಲ್ಲೇ ನಾವು ದೈನಂದಿನ ಪ್ರಕ್ರಿಯೆಯಲ್ಲಿ ಯಾವ್ಯಾವ ಕೇಸಸ್ ಬರ್ತದೆ, ಅದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಬಂದಾಗ ಅದ್ರ ಬಗ್ಗೆ ಡೆಪ್ತಾಗಿ ನಾವು ವಿಚಾರ ತಿಳ್ಕೊಳ್ಳಿಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿನ ಇವತ್ತಿನ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ಯಶಸ್ವಿಯಾಗಲಿ, ಇದರ ಬೆನಿಫಿಟನ್ನು ನನ್ನನ್ನು ಸೇರಿಸ್ಕೊಂಡಂತೆ ತಾವೆಲ್ಲರೂ ಸಹ ಎಲ್ಲರೂ ಪಡೆದುಕೊಳ್ಳೋಣ ಅಂತ ಹೇಳ್ತಾ ಉದ್ಘಾಟನೆ ಮಾಡಿ ನನ್ನ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದ್ಸರಿ ನನ್ನ ಮಾತನ್ನ ಮುಗಿಸ್ತೀನಿ.
ವಕೀಲರ ಸಂಘದ ಅಧ್ಯಕ್ಷರಾದ ಡಿಬಿ ಸುಜೇಂದ್ರ ಅವರು ಮಾತನಾಡಿ, ಇಂದಿನಿಂದ ದಾಖಲಾಗುವ ಪ್ರತಿಯೊಂದು ಪ್ರಕರಣಗಳು ಹೊಸ ಕಾನೂನಿನ ನಿಯಮಾನುಸಾರವಾಗಿ ನಡೆಯಲಿದೆ ಎಂದು ಹೇಳಿದರು.
ಕಾನೂನು ಅಂತಕ್ಕಂಥದ್ದು ನಮ್ಮಲ್ಲಿ ಈ ವ್ಯವಸ್ಥೆಯಲ್ಲಿ ತುಂಬ ಅಗತ್ಯ ಅಂತ ಕಂಡುಕೊಂಡಿದ್ವಿ. ನಮ್ಮಲ್ಲಿ ಆಡಳಿತ ಇರ್ತಕ್ಕಂಥದ್ದು ರೂಲ್ ಆಫ್ ಲಾ ಅಂತ ಕಾನೂನಿನ ಆಡಳಿತನೇ, ಅದನ್ನು ಅರಿಬೇಕಾದದ್ದು ತುಂಬ ಅಗತ್ಯ ಇದೆ. ಈಗ ಹೊಸದಾಗಿ 3 ಕ್ರಿಮಿನಲ್ ಕಾಯ್ದೆಗಳು ಜಾರಿಗೆ ತಂದಿದೆ. ಆ ಬಂದಿರೋದ್ರ ಬಗ್ಗೆ ಅದರಲ್ಲಿ ಎಷ್ಟರ ಮಟ್ಟಿಗೆ ಬದಲಾವಣೆಗಳಾಗಿದೆ ಅನ್ನುವಂಥದ್ದು, ಅದರ ತರಬೇತಿಯನ್ನು ಎಲ್ಲ ಪೊಲೀಸ್ ಇಲಾಖೆಗೆ, ನ್ಯಾಯಾಧೀಶರುಗಳಿಗೆ, ವಕೀಲರುಗಳಿಗೆ, ಸಿಬ್ಬಂದಿಗಳಿಗೆ ಎಲ್ರಿಗೂ ಸಹ ಈ ದೇಶದಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಅಂತಹ ಕಾರ್ಯಕ್ರಮದಲ್ಲಿ ವಕೀಲರಿಗೆ ಅದರ ಬಗ್ಗೆ ಜ್ಞಾನ ಇರಬೇಕಾದಂಥದ್ದು ತುಂಬ ಮುಖ್ಯ.
ವಕೀಲರ ಸಂಘದ ಕಾರ್ಯದರ್ಶಿಯಾದ ಆರ್ ಅನಿಲ್ ಕುಮಾರ್ ಅವರು ಸಂವಿಧಾನದ ಪ್ರಸ್ತಾವನೆ ಬೋಧಿಸಿದರು.
ಮೂಲ ಯಾವುದು ಅಂದರೆ ಸಂವಿಧಾನ.
ಆ ಸಂವಿಧಾನದ ವಿರುದ್ಧವಾದ ಯಾವುದೇ ಕಾನೂನುಗಳು ಜಾರಿಯಾದರೂ ಕೂಡ ಮುಂದಿನ ದಿನದಲ್ಲಿ ತರ್ಕ, ವಿಮರ್ಶೆ ಮತ್ತು ಪ್ರಶ್ನೆಗಳಿಗೆ ಅವಕಾಶ ಇರುತ್ತೆ. ಅಂತಹ ಮೂಲ ಬೇರಾದಂಥ ಸಂವಿಧಾನದ ಪ್ರಸ್ತಾವನೆಯನ್ನು ನಾನು ಬೋಧಿಸ್ತೀನಿ. ಎಲ್ಲರೂ ಕೂಡ ತಾವು ಎದ್ದಿಂತು ತಮ್ಮ ಕೈ ಚಾಚಿ ಪ್ರಸ್ತಾವನೆ ನನ್ನ ಜೊತೆ ಬೋಧನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಪ್ರಸ್ತಾವನೆ: ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಲು.
ಅಧಿಕಾರಿಗಳಿಗೆ, ಅಭಿಯೋಜನ ಅಧಿಕಾರಿಗಳಿಗೂ ಕೂಡ 3-3 ದಿನಗಳ ತರಬೇತಿಯನ್ನು ಹಮ್ಮಿಕೊಳ್ಳಲಾಯಿತು. ಆದರೆ ವಕೀಲರಿಗೋಸ್ಕರಾಗಿ ಇವತ್ತು ಏನಾಗಿದೆ, ನ್ಯಾಯಾಧೀಶರು ಮತ್ತು ಪ್ರಾಸಿಕ್ಯೂಟರ್ ಮಾತ್ರ ಈ ಒಂದು ಕಾನೂನಿನ ಅರಿವನ್ನ ಪಡ್ಕೊಂಡ್ರೆ, ಇದು ವಕೀಲರಿಗೆ ಅರಿವನ್ನ ಪಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂತಂದರೆ ಒಂದು ಕೋರ್ಟ್ನಲ್ಲಿ ಒಬ್ಬರು ನ್ಯಾಯಾಧೀಶರಿದ್ದರೆ ಕನಿಷ್ಠ ಒಂದು 20-30 ಜನ ವಕೀಲರಿರ್ತಾರೆ. ಹಾಗಾಗಿ ಭಾಳ ಅಗತ್ಯವಾಗಿರ್ಬೇಕು ಬೇಕಾಗಿರ್ತಕ್ಕಂಥದ್ದು ವಕೀಲರಿಗೆ ಅರಿವು. ಆ ಕಾರಣಕ್ಕಾಗಿ ಇವತ್ತು ಒಂದು ಕಾರ್ಯಕ್ರಮವನ್ನು ವಕೀಲರ ಸಂಘ ಮತ್ತು ಕಾನೂನು ಸೇವೆಗಳ ಪ್ರಾಧಿಕಾರ ಇವತ್ತು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೆ, ಉಪನ್ಯಾಸವನ್ನು ಕಾರ್ಯಕ್ರಮವನ್ನು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಲಿಕ್ಕೆ ತಮ್ಮೆಲ್ಲರೂ ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ.
ಜುಲೈ 1, 2024ರಿಂದ ಜಾರಿಗೆ ಬಂದಿರುವ ಹೊಸ ಕಾಯ್ದೆಯ ಕುರಿತು ನಿವೃತ್ತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಮಾನ್ಯ ಸಂಪನ್ಮೂಲ ವ್ಯಕ್ತಿಗಳು Karnataka ನ್ಯಾಯ ತರಬೇತಿ ಕೇಂದ್ರದ DR Venkata Sudarshan ರವರು ಜಿಲ್ಲೆಯ ವಕೀಲರುಗಳಿಗೆ ಉಪನ್ಯಾಸ ನೀಡಿದರು.
It shall be the duty of every citizen of the country. I am emphasizing, it shall be the duty of every citizen of the country to make all endeavor, either individually or collectively, to reach excellence. I am emphasizing the word excellence. To reach excellence in all his spheres of activity so that the nation rises to the higher level. ದೇಶ ಪ್ರಗತಿಪರವಾಗಬೇಕಾದ್ರೆ, ಹೆಚ್ಚು ಹೆಚ್ಚು ಪ್ರಗತಿಪರವಾಗಬೇಕಾದ್ರೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ತನ್ನ ತನ್ನ ಕಾರ್ಯಕ್ಷೇತ್ರಗಳಲ್ಲಿ ಶ್ರೇಷ್ಠತೆಯನ್ನು ಹೊಂದೋದರಲ್ಲಿ ನಿಗಾ ಇಡಬೇಕು. ಅವನ ವೈಯಕ್ತಿಕವಾಗಲಿ ಸಾಮೂಹಿಕವಾಗಲಿ ಆತನ ಕಾರ್ಯಕ್ಷೇತ್ರಗಳಲ್ಲಿ ಶ್ರೇಷ್ಠತೆ, ಎಕ್ಸಲೆನ್ಸ್ನ ರೀಚ್ ಆಗೋದ್ರಲ್ಲಿ ಮುಡುಪಾಗಿಡಬೇಕು. According to me, it is applicable to every citizen, every professionalist, and more so to the advocates. I say so because advocates are there to wipe the tears of the litigants.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶರತ್ ಚಂದ್ರ, ಸಹ ಕಾರ್ಯದರ್ಶಿ ಪ್ರಿಯದರ್ಶಿನಿ, ಡಿಬಿ ದೀಪಕ್, ಕಾರ್ಯಕಾರಿ ಮಂಡಳಿ ಸದಸ್ಯರು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.